ಅಮ್ಮ ಗಿರಿಜಾ,
ಮಾವ,
ಮನೆಯಲ್ಲಿ ಯಾರು ಕಾಣ್ತಾ ಇಲ್ವಲ್ಲಮ್ಮ?
ಧನರಾಜನು ಈ ಭಾಗದ ಶಾಸಕನಾಗಿ ಎಂ ಎಲ್ ಎ ಆಗಿದ್ದಾನಂತೆ. ಹಾಗಾಗಿ ಮನೆಯವರೆಲ್ಲ ಅವನ ಮೆರವಣಿಗೆ ಹೋಗಿದ್ದಾರೆ ಮಾವ.
ಏನು, ಶ್ರೀಮಂತ ಧನರಾಜ ಶಾಸಕನಾಗಿ ಎಂ ಎಲ್ ಎ ಆಗಿದ್ದಾನೆ? ಶಿವ ಶಿವ, ಇನ್ನು ಮೇಲೆ ಬಡವರನ್ನು ಕಾಪಾಡುವ ಭಾರ ನಿನ್ನದಯ್ಯ ತಂದೆ.
ಎಲ್ಲದಕ್ಕೂ ದೇವರ ಕೃಪೆ ಇದ್ದೇ ಇರುತ್ತದೆ ಮಾವ. ಅದಿರಲಿ, ಬನ್ನಿ ಊಟ ಮಾಡುವಿರಂತೆ.
ಆ, ಆದರೆ ಸಂಬಂಧಿಕರು ಎಲ್ಲೂ ಕಾಣ್ತಾ ಇಲ್ಲವಲ್ಲಮ್ಮ?
ಅವರು ಬರ್ತಾರೆ, ಅವ್ರು ಬಂದೊಡನೆ ಊಟ ಮಾಡ್ತಾರೆ ಮಾವ. ನೀವು ಬನ್ನಿ, ಅವರ ಚಿಂತೆ ಬೇಡ, ಬನ್ನಿ. ಇಲ್ಲೇ ಕೂತ್ಕೊಳ್ಳಿ. ಲೋ ಧರ್ಮರಾಜ್, ಯಾರ ಮನೆ ಅಂದುಕೊಂಡು ಹಾಯಾಗಿ ಊಟ ಮಾಡ್ತಾ ಇದೀಯೋ? ಕೈ ಬಿಡು ಆ ತಾಟನ್ನ.
ಅಮ್ಮ,
ತಾಟದ ಕೈ ಬಿಡೋ ಬಡವ.
ಅಮ್ಮ,
ಮುಚ್ಚೋ ಬಾಯ್ನ. ಯಾರನ್ನ ಕೇಳಿ ಮನೆಯಲ್ಲಿ ಕಾಲಿಟ್ಟೆ? ಲೇ ತಿರುಕ, ಅಂದು ಮಾಡಿದ್ದು ಸಾಲದೆ ಇಂದು ಮತ್ಯಾವ ಕತೆ ರಚಿಸಲು ಬಂದಿರುವೆ?
ಶ್ರೀಕಾಂತ, ತುತ್ತು ಕೂಳಿಗೂ ಗತಿ ಇಲ್ಲದಂತಾಯಿತೆ ಈ ನನ್ನ ಸ್ಥಿತಿ.
ನುಡಿಯಬೇಡವೋ ಇನ್ನೊಂದು ಸಲ ಶ್ರೀಕಾಂತನೆಂದು. ತುತ್ತು ಅನ್ನವೇಕೆ, ತೊಟ್ಟು ನೀರು ಸಹ ಸಿಗಲಾರದು ಇನ್ನು ಮುಂದೆ. ನಿಂತ ನೆಲ ನಮ್ಮದು, ಉಣ್ಣುವ ಅನ್ನ ನಮ್ಮದು. ಮರ್ಯಾದೆಯಿಂದ ಆಸ್ತಿಯಲ್ಲಿ ನನ್ನದೇನು ಇಲ್ಲ ಅಂತ ಕೈ ಹಾಕಿ ಉಟ್ಟ ಬಟ್ಟೆಯಲ್ಲೇ ಹೊರ ಹೋಗುವೆಯೋ ಅಥವಾ ಕುತ್ತಿಗೆಗೆ ಕೈ ಇಟ್ಟು ಹೊರಗೆ ನೂಕಬೇಕು?
ಅಮ್ಮ, ಏನು ಹೇಳುತ್ತಿರುವೆ ನೀನು? ಹುಟ್ಟಿ ಬೆಳೆ ಬೆಳೆದ ಈ ಮನೆಯಲ್ಲಿ ನನ್ನದೇನೂ ಇಲ್ಲವೇ? ಅಯ್ಯೋ ವಿಧಿಯೇ, ಹೆತ್ತ ತಂದೆ ತಾಯಿಗಳಿಗೆ ನೀವೊಟ್ಟೆ ಮಕ್ಕಳೇನೋ? ತಮ್ಮಂದಿರ, ತುತ್ತು ಕೂಳಿಗೂ ಗತಿ ಇಲ್ಲದಂತಾಯಿತೇ ಈ ನನ್ನ ಸ್ಥಿತಿ. ಅಯ್ಯೋ,
ನೀನು ಈ ಮನೆಯ ಮಗನಾಗಿದ್ದರೆ ನಿನಗೂ ಆಸ್ತಿಯಲ್ಲಿ ಪಾಲು ಬೇಕಾಗಿದ್ದರೆ ಸರಿಯಾಗಿ ಎಲ್ಲರಿಗೂ ಪಾಲು ಮಾಡು. ಅದರಲ್ಲಿ ಐವತ್ತು ಲಕ್ಷ ಸಾಲವನ್ನು ತೀರಿಸಿ ನಿನ್ನ ಪಾಲನ್ನು ತೆಗೆದುಕೋ. ಇಲ್ಲವಾದರೆ ಸಹಿ ಹಾಕಿ ಹೋಗ್ತಾ ಇರು.
ಏನು ತಮ್ಮಂದಿರ, ಏನು ಹಿರಿಯರ ತಮ್ಮ ನುಡಿಯುವನೆಂದು ನೀನು ಹೀಗೆ ನುಡಿವೇನೋ ಶಶಿ? ನಾನು ನಿನ್ನ ಒಡ ಹುಟ್ಟಿದ ಅಣ್ಣನಲ್ಲವೇ? ತಮ್ಮಂದಿರ, ಅಂದು ಅಣ್ಣ ಈ ಮನೆಯ ದೇವರೆಂದ ಮಾತು ಇಂದು ಅದೇ ಕೈಗಳು ಕಟ್ಟಿ ಹೊಡೆಯುವಂತಾದವೇ. ಅಯ್ಯೋ, ಐವತ್ತು ಲಕ್ಷ ಸಾಲ ಎಲ್ಲಿಂದ ಬಂತು ತಮ್ಮಂದಿರ? ನನ್ನ ಹೆಸರಿಗಿರುವುದು ಐವತ್ತು ಎಕರೆ ಜಮೀನು, ಮಾಡಿರುವುದು ಕೇವಲ ಎರಡು ಲಕ್ಷ ಸಾಲ ಮಾತ್ರ. ಹೀಗಿರುವಾಗ ಐವತ್ತು ಲಕ್ಷ ಎಲ್ಲಿಂದ ಬಂತಪ್ಪ? ಏನಿದರ ಅರ್ಥ?
ಅರ್ಥ ಅನರ್ಥಗಳ ಮಧ್ಯೆ ನೀನು ತಿಣುಕಾಟ ನಡೆಸಿದರೆ ವಿಕಟ ನವ್ಯಾಗ್ರವಾಗಿ ಚಾಟಿಯಿಂದಲೇ ನಿನ್ನನ್ನು ಮಾತಾಡಿಸಬೇಕಾದೀತು. ಎಚ್ಚರ, ಮರ್ಯಾದೆಯಿಂದ ಪಾಲು ಮಾಡು.
ನನ್ನ ತಮ್ಮ ಶಂಕರ್ ಬರುವವರೆಗೂ ಈ ಆಸ್ತಿಯಲ್ಲಿ ನಾನು ಪಾಲು ಮಾಡಲಾರೆ.
ಆ ಸೂಳೆ ಮಗ ಶಂಕರ್ನ ಹೆಸರೆತ್ತುವೆಯ ಕತ್ತೆ? ತಿಪ್ಪೆಯಲ್ಲಿ ಬಿದ್ದ ತಿರುಕನನ್ನು ನಿನ್ನ ಬೆನ್ನಿಗೆ ಕಟ್ಟಿಕೊಂಡು ನನ್ನ ಕೆಲಸವನ್ನೇ ಕಳೆದು ಬಿಟ್ಟೆ.
ಏನು ಶ್ರೀಕಾಂತ್, ದೂಡಬೇಡ ಮಾವನವರನ್ನು. ಅವರು ಈ ಮನೆಯ ದೇವರಪ್ಪ. ನಿನಗಾದ ಕೇಡಿಗೆ ಅವರಿಗೇಕೆ ಶಿಕ್ಷೆ?
ಏ,
ಸುಮ್ಮನೆ ಇರು, ನಿನಗೇಕೆ ಬೇಕು ಈ ಕಾರಂಬರ?
ಇವನು ಈ ಮನೆಯ ದೇವರಲ್ಲ, ನಿನ್ನಂತ ಬಣ್ಣ ಹೆಂಗಸನ್ನು ಕಟ್ಟಿಕೊಂಡು ಜೀವನ ಕಳೆಯುವ ರಾಕ್ಷಸ.
ತಮ್ಮ, ಅತ್ತಿಗೆಗೆ ಇಂತಹ ಮಾತನಾಡಿ ಪಾಪದ ಮೆಟ್ಟಿಲನ್ನು ಏರಬೇಡವೋ? ನನಗೆ ಬೇಕಾದರೆ ಒಡೆ ಹೊಡಿ, ಆದರೆ ಪಾರ್ವತಿಯಂತಿರುವ ಈ ಅತ್ತಿಗೆಯ ಮೇಲೆ ಇಲ್ಲ ಸಲ್ಲದ ಅಪವಾದ ಹಾಕಬೇಡ ಶ್ರೀಕಾಂತ, ಹಾಕಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡುವೆ.
ಸರಿಯಾಚಿಗೆ ನೀಚ, ನನ್ನ ಪಾದಗಳನ್ನು ಮುಟ್ಟಬೇಡ.
ಶ್ರೀಕಾಂತ್, ಇವನು ಹೀಗೆಲ್ಲ ಹಾದಿಲೆ ಬರುವುದಿಲ್ಲ. ಸರಿಯಾಗಿ ಕಟ್ಟಿ ಒದೆ ಹಾಕು ಇವನಿಗೆ, ಆವಾಗ ಪಾಲು ಕೊಡ್ತಾನೆ.
ಶಶಿ, ತಿಳಿಯದ ತಮ್ಮ ನುಡಿಯುತ್ತಿರುವೆನೆಂದು ನೀನೂ ಹಾಗೆ ನುಡಿಯುತ್ತಿರುವೆಯೇನೋ? ನಿಮ್ಮ ಒಡ ಹುಟ್ಟಿದ ಅಣ್ಣನಲ್ಲವೇ ನಾನು? ಅಂದು ಅಣ್ಣ ಎಂದು ಪ್ರೀತಿಯಿಂದ ಬಿಗಿದಪ್ಪಿದ ನಿಮ್ಮ ಕೈ ಇಂದು ಕಟ್ಟಿ ಹೊಡೆಯುವಂತಾದವೇ? ಅಂದು ಹಿರಿಯಣ್ಣ ಈ ಮನೆಯ ದೇವರೆಂದು ನುಡಿದ ನಿಮ್ಮ ನಾಲಿಗೆ ಇಂದು ಲೇ ತಿರುಕ ಬಡವ ಅನ್ನುವಂತಾದವೇ?
ಈ ಬಾಳಲ್ಲಿ
ಒಂದು ಪ್ರತಿ ಜಾತ್ರೆಗೂ ಹೆಗಲ ಮೇಲೆ ಹೊತ್ತು ನಡೆದ ಆ ನಿಮ್ಮ ಕಾಲುಗಳು ಇಂದು ಒದೆಯುವಂತಾದವೇ?
ಶಾಂತಿಯಲಿ ಬಿರುಗಾಳಿಯೇ ಬೀಸಿದೆ.
ಈ ಮನೆಯ ಆಳುಮಗನೆಂದು ತಿಳಿದು ತುತ್ತು ಅನ್ನವ ಹಾಕಿ ನಿಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳಿರೋ ತಮ್ಮಂದಿರ, ನಿಮ್ಮ ಕಾಲಿಗೆ ಬಿದ್ದು.
ಸರಿಯಾದ
ಮಾವ, ಮಾವ, ಎದ್ದೇಳಿ ಮಾವ, ಎದ್ದೇಳಿ ಮಾವ. ಅಯ್ಯೋ ಅಯ್ಯೋ ಮಾವ, ಏನಿದು ರಕ್ತ?
ಇದು ರಕ್ತವಲ್ಲಮ್ಮ, ರಕ್ತ ಅಲ್ಲ. ನನ್ನ ತಮ್ಮಂದಿರನ್ನು ಪ್ರೀತಿಯಿಂದ ಜೋಪಾನ ಮಾಡಿ ಸಾಕಿ ಬೆಳೆಸಿದ ಪ್ರತಿಕಾರದ ಋಣ, ಅರ್ಥಾತ್ ಪ್ರೀತಿಯ ಕಾಣಿಕೆ, ಪ್ರೀತಿಯ ಕಾಣಿಕೆ.
ನೀನ್ ಯಾವ ನಮ್ಮನ್ನು ಬೆಳೆಸಿದಲೇ ನಾಲಾಯಕ? ನಮಗೆಲ್ಲ ಅನ್ನ ಹಾಕಿ ಜೋಪಾನ ಮಾಡಿದ ಈ ಊರಿನ ದಣಿ ಧನರಾಜ್.
ಏನು, ಈ ಊರಿನ ದಣಿ ಧನುರಾಜ್ ನಿಮ್ಮನ್ನೆಲ್ಲ ಓದಿಸಿ ಊಟ ನೀಡಿ ಸಾಕಿ ಬೆಳೆಸಿದ ತಂದೆ. ಆ ಧನರಾಜ ಮಾಡಿದ ಒಂದೊಂದು ಕೃತ್ಯವನ್ನು ಹೇಳಬೇಕೆಂದರೆ ಇಲ್ಲ, ನಾ ಹೇಳಲಾರೆ. ಯಾಕೆಂದರೆ ಅವ ನಿಮ್ಮನ್ನೆಲ್ಲ ತುತ್ತ ನೀಡಿ ಈ ಸ್ಥಿತಿಗೆ ತಂದು ನಿಲ್ಲಿಸಿದ ನಿಮ್ಮ ತಂದೆ. ಹೌದು ತಮ್ಮಂದಿರ, ನನ್ನ ಮೇಲೆ ಯಾಕೆ ಕೋಪವಪ್ಪ?
ಕೋಪವಲ್ಲ, ನೀನಿಲ್ಲಿದ್ರೆ ನಮ್ಗೆಲ್ಲ ಶಾಪ.
ತಮ್ಮಂದಿರ, ಹೆತ್ತ ತಾಯಿಗಿಂತ ಮುತ್ತು ಕೊಡುವ ಮಾಯೆಯೇ ಈ ಮನೆಯ ಆಧಾರ ಸ್ತಂಭವಾಯಿತೇನ್ರು.
ನಮ್ಮೂರ ನ್ಯಾಯ ದೇವರು
ತಾಯಿ ಸತ್ತಾಗ ತಾಯಿಯ ಸ್ಥಾನದಲ್ಲಿ ನಿಂತು ತುತ್ತ ನೀಡಿದ ಆ ಋಣವ ಮರೆತು ಬಿಟ್ಟಿರೇನ್ರು?
ಈ ನಮ್ಮ ಯಜಮಾನ.
ಮರೆತು ಬಿಟ್ರ? ಈ ಹಿಂದೆ ಅನಾರೋಗ್ಯದಿಂದ ನೀವು ಬಳಲುತ್ತಿರುವಾಗ
ನಮ್ಮೂರ ನ್ಯಾಯ ದೇವರು
ಮೈಲಿ ಹಂಟೆಯ ಹೆಗಲ ಮೇಲೆ ಹೊತ್ತು ನಡೆದ ಆ ದಿನವನ್ನ ಮರೆತು ಬಿಟ್ಟಿರೇನ್ರೋ ತಮ್ಮಂದಿರ? ಮರೆತು ಬಿಟ್ಟಿರ?
ಈ ನಮ್ಮ.
ಅಯ್ಯೋ ವಿಧಿಯೇ!
ಅಣ್ಣ, ಇವನ್ನ ಹಾಗೆ ಬಿಟ್ಟರೆ ಇವನ್ನ ಪುರಾಣದ ಕೇಳುವುದೇ ಆಗುತ್ತೆ. ಇವನ್ನ ಈಗಲೇ ಕಟ್ಟಿ ಹಾಕ್ತೀನಿ. ಸುನೀತಾ, ತಾಯಿಯ ಹಂಡರನ್ನ.
ಬೇಡಪ್ಪ ಮೈದ್ನ, ಕಟ್ಟಿ ಹಾಕ್ಬೇಡ್ರಪ್ಪ. ಅಯ್ಯೋ ಬೇಡಪ್ಪ, ಬೇಡಪ್ಪ ಶ್ರೀಕಾಂತ್, ಬೇಡಪ್ಪ.
ಅಯ್ಯೋ
ಸರಿಯಾಗಿ ಮಾತನಾಡಿಸು ಆ ಪಾಪಿಯನ್ನ.
ವಿಧಿಯೇ!
ಏನಂದಿಲೆ ಬಡವ, ಕೊಡೋದಿಲ್ಲ, ಖಾಲಿ ಮಾಡು.
ಬೇಡವೋ ಶ್ರೀಕಾಂತ, ಹೊಡಿಬೇಡ,
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ.
ಹೊಡಿಬೇಡವೋ, ಹೊಡಿಬೇಡ, ಬಿಡು ಬಿಡು, ಆಸ್ತಿಯಲ್ಲಿ ಪಾಲು ಮಾಡಿಕೊಡು,
ಅನುದಿನವೂ
ಕೊಡು ಶವನ್ನ.
ಸಂತೋಷವ
ಇಲ್ಲಿಗೆ ಬಾರ ಹಾಸಿಗೆ.
ಹುಡುಕುತ್ತಲೇ ಈ ಬಾಳಲಿ ಶಾಂತಿಯಲ್ಲಿದೆ. ವಿಧಿಯೇ ನಿನ್ನ ಏನಿದು ಲೀಲೆ, ದಾಟಲಾಗದ ಗತಿಯೊಂದಿದೆ.
ನಮ್ಮ ತಂದೆ
ವಿಧಿಯೇ ನಿನ್ನ ಏನಿದು ಲೀಲೆ, ದಾಟಲಾಗದ ಗತಿಯೊಂದಿದೆ. ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತೇನೆ, ಅದು ಗಾಯವೇ ಮುಳ್ಳಾಯಿತೆ.
ತಮ್ಮಂದಿರ, ನಮ್ಮ ತಂದೆ ತಾಯಿಯವರಿಗೆ ನಾವು ನಾಲ್ಕು ಜನ ಮಕ್ಕಳು. ನನ್ನ ಹೆಸರಿಗಿರುವುದು ಐವತ್ತು ಎಕರೆ ಜಮೀನು. ಅದರಲ್ಲಿ ತಮ್ಮ ಶಂಕರನಿಗೆ ಹತ್ತು ಎಕರೆಯನ್ನು ಅವನು ನೌಕರಿಯಲ್ಲಿರುವನೆನ್ನುವ ಕಾರಣಕ್ಕೆ ಮಾಡಿರುವೆ. ಇನ್ನು ತಲಾ ಇಪ್ಪತ್ತು ಇಪ್ಪತ್ತು ಎಕರೆ ಜಮೀನನ್ನು ನಿಮ್ಮಿಬ್ಬರ ಹೆಸರಿಗೆ ಮಾಡಿರುವೆ. ಇದ್ದುದರಲ್ಲಿ ನಾನೇನೂ ತೆಗೆದುಕೊಳ್ಳದೆ ಉಟ್ಟ ಬಟ್ಟೆಯಲ್ಲಿ ನಿಮಗೂ ಈ ಮನೆಗೂ ವಿದಾಯ ಹೇಳಿ ಹೊರಡುತ್ತಿರುವೆ, ವಿದಾಯ ಹೇಳಿ ಹೊರಡುತ್ತಿರುವೆ.
ಅಣ್ಣ
ತೆಗೆದುಕೊಳ್ಳಿರೋ ಕಾಗದ ಪತ್ರವನ್ನ.
ಅಣ್ಣ
ಈಗಲಾದರೂ ಸಂತೋಷವಾಯಿತಾ? ನೀವೆಲ್ಲರೂ ಸಂತೋಷದಿಂದಿದ್ದರೆ ಇಷ್ಟೇ ಸಾಕು.
ಇದೇನು ಮಾವ, ಆಸ್ತಿಯನ್ನೆಲ್ಲ ಪಾಲು ಮಾಡಿದಿರಿ, ನಿಮಗೆ ಒಂದು ಎಕರೆನಾದ್ರೂ ಇಟ್ಟುಕೊಳ್ಳಲಿಲ್ವಲ್ಲ. ಹೀಗೆ ಆದರೆ ನಿಮ್ಮ ಜೀವನದ ಗತಿ ಏನು ಮಾವ, ಗತಿ ಏನು?
ಇವನ ಚಿಂತೆ ನಿನಗ್ಯಾಕೆ ಮಳ್ಳಿ?
ಅಮ್ಮ ಗಿರಿಜಾ, ಕಣ್ಣೀರು ಹಾಕಬೇಡಮ್ಮ, ಕಣ್ಣೀರು ಹಾಕಬೇಡ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರ. ನನಗೇನು ಹೆಂಡಿರೋ ಮಕ್ಕಳೋ ಏನಿದೆ? ಎಲ್ಲಿಯಾದರೂ ಕೂಲಿ ಮಾಡಿಯಾದರೂ ನನ್ನ ಜೀವನವನ್ನ ಕಳೆಯುವೆ.
ಅಣ್ಣಯ್ಯ
ಮಕ್ಕಳಂತಿರುವ ನನ್ನ ಈ ತಮ್ಮಂದಿರೇ ನನ್ನಿಂದ ದೂರವಾಗುವಾಗ ಈ ಆಸ್ತಿ ಏನು ಮಾಡಿತಮ್ಮ, ಏನು ಮಾಡಿತು?
ಹೃದಯವನ್ನು ಹೃದಯವನ್ನು
ನಡೆ, ನನ್ನ ತಮ್ಮಂದಿರೆಲ್ಲರೂ ಚೆನ್ನಾಗಿದ್ದರೆ ಸಾಕು, ನಾನಿನ್ನು ಬರುವೆ.
ಅಣ್ಣಯ್ಯ.
ಓ ಚಂದ್ರನ್, ಹೋಗಲಿಕ್ಕೆ ನಿನ್ನಿಚ್ಛೆ ಅಲ್ಲ, ನನ್ನ ತಂದೆಯ ಬಂಗಾರದಲ್ಲಿ ಪಾಲು ಕೊಡು.
ಅಯ್ಯೋ, ಬಂಗಾರ ಬಂಗಾರ ಬಂಗಾರದಂತಿರುವ ತಮ್ಮಂದಿರು ಬಂಗಾರವನ್ನು ಕೇಳುತ್ತಿರುವಾಗ ಕೊಡುತ್ತೇನೆ. ನನ್ನ ತಂದೆ ಮಾಡಿಸಿರುವುದು ಐವತ್ತು ತೊಲೆ ಬಂಗಾರ. ಅದರಲ್ಲಿ ನಲವತ್ತೈದು ತೊಲೆ ಬಂಗಾರ ನಿಮ್ಮೆಲ್ಲರ ಮೋಡಿಗಾಗಿ ಕೊಟ್ಟಾಯಿತು. ಇನ್ನು ನನ್ನ ಬಳಿ ಇರುವುದು ಐದೇ ಐದು ತೊಲೆ ಬಂಗಾರ. ಮನೆಯ ಹಿರಿಮಗ ಹಿರಿತನದ ಕಟ್ಟೆಯಲ್ಲಿ ಮಿಂಚಲಿ ಎಂದು ಆ ಐದು ತೊಲೆಯ ಕಡಗವನ್ನ ನನಗೆ ಬಾಡಿಗೆಗಿಟ್ಟಿರು. ಇದನ್ನು ನಾನು ಪಾಲು ಮಾಡಲಾರೆ ಶ್ರೀಕಾಂತ, ಪಾಲು ಮಾಡಲಾರೆ. ಇದನ್ನು ನಿನಗೊಬ್ಬನಿಗೆ ಪ್ರೀತಿಯಿಂದ ಕೊಟ್ಟಿರುವೆ, ತೆಗೆದುಕೋ. ಸಮಾಧಾನವೇ ತಮ್ಮ, ಸಮಾಧಾನವ?
ಅಣ್ಣಯ್ಯ
ಈ ಸಮಾಧಾನದ ದೃಷ್ಟಿಯಲ್ಲಿ ನಾನೊಬ್ಬ ಪಾಪಿ,
ಹೃದಯವಂತ
ನಾನೊಬ್ಬ ಪಾಪಿ,
ಹೃದಯವಂತ
ನಾನೊಬ್ಬ ಪಾಪಿ.
ಅಣ್ಣಯ್ಯ
ತಮ್ಮಂದಿರ,
ಹೃದಯವಂತ.
ಈ ಮನೆಯಿಂದ ಹೊರ ಹೋಗುತ್ತಿರುವ ಈ ಅಣ್ಣನಿಗೆ ಕೊನೆಯದಾಗಿ ಅಣ್ಣ ಎಂದು ಒಮ್ಮೆ ಮಿಗಿಲೊಮ್ಮಿಕೊಳ್ಳಿರೋ. ಬನ್ನಿ ತಮ್ಮಂದಿರ, ಬನ್ನಿ. ಓ
ಅಣ್ಣನ ಒಡಲು
ಬನ್ನಿರೋ, ಹೋಗಬೇಡಿ, ಬನ್ನಿ.
ಚಿನ್ನದ ಕಡಲು,
ಅಯ್ಯೋ ವಿಧಿಯೇ,
ನಮ್ಮಣ್ಣನ ಒಡಲು
ಅಯ್ಯೋ
ಬಂಗಾರದ ಕಡಲು.
ಅಳಬೇಡಿ ಮಾವ, ಅಳಬೇಡಿ. ನೀವೆಷ್ಟೇ ಕಣ್ಣೀರಿಟ್ಟರು ಹಾಲೆರೆದರು ಅದು ಹಾವೇ ಹಾಲು ವಿಷ ಕೊಡದೆ ಬಿಡಲಾರದು. ಹಾಗೆ ಅವರೆಲ್ಲ ನಿಮ್ಮ ಪಾಲಿಗೆ ವಿಷ ಸರ್ಪಗಳು ಮಾವ. ಬನ್ನಿ ಹೋಗೋಣ.
ಓ ಅಮ್ಮ ಗೃಹದೇವತೆ, ಇಲ್ಲಿಯವರೆಗೂ ಮನೆಯ ಹಿರಿಮಗನಿಂದ ಪೂಜಿಸಿಕೊಂಡೆ, ಜಮೀನ್ದಾರನ ಮನೆಯನ್ನು ಹೊಗಳಿಸಿಕೊಂಡೆ. ಇಂದು ಹುಟ್ಟಿ ಬೆಳೆದ ಈ ಮನೆಗೆ ವಿದಾಯ ಹೊರಟಿರುವೆ. ಈ ಮನೆಯಿಂದ ಹೊರ ಹೋಗುತ್ತಿರುವ ಈ ಇವರಿಗೆ ಆಶೀರ್ವಾದ ಮಾಡಿ ಕಳಿಸಮ್ಮ ತಾಯೇ, ಆಶೀರ್ವಾದ ಮಾಡಿ ಹೊರ ಕಳಿಸು. ನಿನಗಿದೋ ನನ್ನ ಕೊನೆಯ ನಮಸ್ಕಾರ.
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು. ನಿನ್ನಂತ ಹೆಂಗವ ಅವರೇನು ಬಲ್ಲರು? ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು. ಆಕಾಶದಂತೆ ನೀ ತಂದೆಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆಕರ್ಷದಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ ಆಕರ್ಷದಂತೆ.